ನಮಸ್ಕಾರ. ದ್ವಿತೀಯ ಪಿಯುಸಿ ಸಮಾಜಶಾಸ್ತ್ರ ದೃಶ್ಯ ಮಾಧ್ಯಮ ಬೋಧನೆ ಅಧ್ಯಾಯ ನಾಲ್ಕು, ಭಾರತದ ಕುಟುಂಬ ವ್ಯವಸ್ಥೆ. ಪ್ರಸ್ತುತಪಡಿಸುತ್ತಿರುವವರು ನಿಮ್ಮ ಶ್ರೀ ವಿನಾಯಕ ಎಂ, ಸಮಾಜಶಾಸ್ತ್ರ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಚಿನಕುರಳಿ. ಮಂಡ್ಯ ಜಿಲ್ಲಾ ಸಮಾಜಶಾಸ್ತ್ರ ವೇದಿಕೆಯು ಕರೋನಾ ಸಮಯದಲ್ಲಿ ತರಗತಿ ವಂಚಿತರಾದಂತಹ ವಿದ್ಯಾರ್ಥಿಗಳಿಗಾಗಿ ಆನ್ಲೈನ್ ತರಗತಿಯನ್ನು ಹಮ್ಮಿಕೊಂಡಿದೆ. ಈ ಒಂದು ಭಾರತದ ಕುಟುಂಬ ವ್ಯವಸ್ಥೆಯ ಪಿಪಿಟಿ ರಚಿಸಲು ಸಹಕರಿಸಿದವರು Shri Krishna H K Dudda college, Shri Ramesh C Dugnalli college. ಇಂದಿನ ತರಗತಿಯಲ್ಲಿ ಅವಿಭಕ್ತ ಕುಟುಂಬದ ಅನುಕೂಲಗಳು, ಅನಾನುಕೂಲಗಳನ್ನು ನಾವು ನೋಡಿದ್ವಿ. ಈಗ ಅವಿಭಕ್ತ ಕುಟುಂಬದಲ್ಲಿ ಪರಿವರ್ತನೆಗಳು, ಚೇಂಜಸ್, ಯಾವ್ಯಾವ ರೀತಿ ಚೇಂಜಸ್ ಆಗ್ತದೆ ಜಾಯಿಂಟ್ ಫ್ಯಾಮಿಲಿಲಿ, ಅದು ಸ್ಟ್ರಕ್ಚರಲ್ ಚೇಂಜಸ್ ಮತ್ತು ಫಂಕ್ಷನಲ್ ಚೇಂಜಸ್ ಎಂದು ಎರಡು ವಿಭಾಗಗಳಾಗಿ ನಾವು ವಿಂಗಡಿಸ್ತೀವಿ. ಮೊದಲನೇದಾಗಿ ಅವಿಭಕ್ತ ಕುಟುಂಬದ ರಚನಾತ್ಮಕ ಪರಿವರ್ತನೆಗಳನ್ನ ನಾವು ನೋಡೋಣ ಮಕ್ಕಳ. ಅವಿಭಕ್ತ ಕುಟುಂಬದ ರಚನಾತ್ಮಕ ಪರಿವರ್ತನೆಗಳಲ್ಲಿ ಮೊದಲನೇದಾಗಿ ಅವಿಭಕ್ತ ಕುಟುಂಬದ ಗಾತ್ರದಲ್ಲಿ ಪರಿವರ್ತನೆಗಳು. ಅವಿಭಕ್ತ ಕುಟುಂಬ ಈಗ ಗಾತ್ರದಲ್ಲಿ ಕಡಿಮೆ ಆಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಅವಿಭಕ್ತ ಕುಟುಂಬ ಅಂತ ಅಂದ್ರೆ ಎಂಟರಿಂದ ಹತ್ತು ಜನ ಸದಸ್ಯರನ್ನ ನಾವು ನೋಡ್ಬೋದು. ಹಿಂದೆ ನಾವು ಮೂವತ್ತರಿಂದ ನಲವತ್ತು ಜನ ಅಥವಾ ಮೂರರಿಂದ ನಾಲ್ಕು ತಲೆಮಾರುಗಳನ್ನ ನಾವು ನೋಡ್ತಕ್ಕಂಥದ್ದು. ಈಗ ಒಂದರಿಂದ ಎರಡು ತಲೆಮಾರು ನೋಡೋದು ನೋಡ್ಬೋದಾಗಿರುತ್ತೆ. ಹಾಗಾಗಿ ಇದು ಗಾತ್ರದಲ್ಲೂ ಸಹ ಪರಿವರ್ತನೆ ಆಗಿದೆ. ಎರಡನೇದಾಗಿ ಆಸ್ತಿಯ ಒಡೆತನದಲ್ಲಿ ಪರಿವರ್ತನೆ ಆಗಿದೆ. ಅವಿಭಕ್ತ ಕುಟುಂಬದಲ್ಲಿ ಆಸ್ತಿ ಎಲ್ಲ ಒಟ್ಟಾಗಿರ್ತಿತ್ತು. ಈ ಸಾವಿರದ ಒಂಬೈನೂರ ಐವತ್ತಾರರ ಹಿಂದೂ ಉತ್ತರಾಧಿಕಾರಿ ಕಾಯ್ದೆ ಪ್ರಕಾರ ಆಸ್ತಿ ಒಡೆತನದಲ್ಲಿ ಸ್ತ್ರೀಯರಿಗೂ ಸಮಾನ ಪಾಲನ್ನ ನೀಡಲಾಗಿದೆ. ಹಾಗಾಗಿ ಆಸ್ತಿ ಎಲ್ಲ ವಿಭಾಗ ಆಗ್ತಕ್ಕಂಥದ್ದು, ಅದರಲ್ಲೂ ಕೂಡ ಪರಿವರ್ತನೆಗಳನ್ನ ನಾವು ನೋಡ್ಬೋದಾಗಿರುತ್ತದೆ. ಮೂರನೇದಾಗಿ ಅಧಿಕಾರದಲ್ಲಿ ಪರಿವರ್ತನೆಗಳು. ಅವಿಭಕ್ತ ಕುಟುಂಬದಲ್ಲಿ ಅಧಿಕಾರ ಕುಟ್ ಅವಿಭಕ್ತ ಕುಟುಂಬದ ಹಿರಿಯ ಸದಸ್ಯ ಕರ್ತನನ್ನ ಕೈಯಲ್ಲಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಏಕ ವ್ಯಕ್ತಿಯ ಬದಲಾಗಿ ಕುಟುಂಬದ ಎಲ್ಲ ಸದಸ್ಯರು ಅವರ ಅಧಿಕಾರವನ್ನು ಚಲಾಯಿಸುವುದಕ್ಕೆ ನಾವು ನೋಡ್ತಕ್ಕಂಥದ್ದು. ಇಲ್ಲಿ ಪಿತೃಪ್ರಧಾನ ಕುಟುಂಬದ ಪ್ರಾಮುಖ್ಯತೆ ಕಡಿಮೆ ಆಗ್ತಾ ಇರ್ತಕ್ಕಂಥದ್ದು. ನಾಲ್ಕನೇದಾಗಿ ಸ್ತ್ರೀಯರ ಅಂತಸ್ತು ಮತ್ತು ಸ್ಥಾನಮಾನಗಳಲ್ಲಿ ಪರಿವರ್ತನೆಗಳು. ಸ್ವತಂತ್ರ ನಂತರದಲ್ಲಿ ಭಾರತದಲ್ಲಿ ಸ್ತ್ರೀಯರಿಗೆ ಗೌರವ, ಘನತೆ, ಸ್ಥಾನಮಾನಗಳು ಉತ್ತಮಗೊಂಡವು. ಹಾಗಾಗಿ ಅವರ ಒಂದು ಅಂತಸ್ತು, ಅವರ ಅವರದೇ ಆದಂತಹ ಒಂದು ಶಿಕ್ಷಣ, ಉದ್ಯೋಗ ಪಡೆಯೋದ್ರ ಮೂಲಕ ಆರ್ಥಿಕ ಸ್ವಾವಲಂಬಿಗಳಾಗಿ ಸ್ವತಂತ್ರವನ್ನ, ಸ್ಥಾನಮಾನವನ್ನ, ಉನ್ನತ ಸ್ಥಾನಮಾನವನ್ನ ಗಳಿಸ್ತಾ ಇದ್ದಾರೆ. ಐದನೇದಾಗಿ ಜೀವನ ಸಂಗಾತಿ ಆಯ್ಕೆಗಳು ಮತ್ತು ಸಂಬಂಧಗಳಲ್ಲಿ ಪರಿವರ್ತನೆಗಳು.
ಅವಿಭಕ್ತ ಕುಟುಂಬದಲ್ಲಿ ಹಿರಿಯ ಸದಸ್ಯರು ಕಿರಿಯ ಸದಸ್ಯರ ಸಂಗಾತಿಗಳನ್ನು ಆಯ್ಕೆ ಮಾಡ್ತಾ ಇದ್ರು, ಪ್ರಮುಖ ಪಾತ್ರ ವಹಿಸ್ತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಯುವಕ ಯುವತಿಯರಿಗೆ ತಮ್ಮ ಬಾಳ ಸಂಗಾತಿ ಆಯ್ಕೆ ವಿಚಾರದಲ್ಲಿ ಪೂರ್ಣ ಸ್ವಾತಂತ್ರ್ಯವನ್ನ ನೀಡಲಾಗಿದೆ. ಇಲ್ಲಿ ಹಿರಿಯರನ್ನ ಒಪ್ಪಿಸಿ ಅಥವಾ ಹಿರಿಯರು ಮತ್ತು ಮಕ್ಕಳು ಒಟ್ಟಿಗೆ ಸೇರಿ ಜೀವನ ಸಂಗಾತಿ ಆಯ್ಕೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು, ಸಂಬಂಧಗಳನ್ನ ಬೆಳೆಸ್ತಾ ಇರ್ತಕ್ಕಂಥದ್ದನ್ನ ನಾವು ಕಾಣ್ಬೋದಾಗಿರುತ್ತದೆ. ಆರನೇದಾಗಿ ಅತ್ತೆ ಸೊಸೆಯ ಸಂಬಂಧಗಳಲ್ಲಿ ಪರಿವರ್ತನೆಗಳು. ಇತ್ತೀಚಿನ ದಿನಗಳಲ್ಲಿ ಅತ್ತೆ ಸೊಸೆಯ ಸಂಬಂಧಗಳು ಪೂರ್ಣ ಪ್ರಮಾಣವಾಗಿ ಮಾರ್ಪಾಡಾಗಿದೆ. ನಾನು ದೊಡ್ಡವಳು, ನಾನು ಹೇಳ್ದಾಗ ಕೇಳಬೇಕು, ಮಾಡಬೇಕು ಅನ್ನೋದಿಲ್ಲ. ಅತ್ತೆ ಸೊಸೆಯರ ಸಂಬಂಧಗಳಲ್ಲಿ ಸ್ನೇಹ, ಸಹಭಾಗಿತ್ವ ಮತ್ತು ತಾಯಿ ಮಗಳ ಸಂಬಂಧದ ರೀತಿಯಲ್ಲಿ ನಾವು ಕಾಣ್ಬೋದಾಗಿರ್ತದೆ. ಏಳನೇದಾಗಿ ದುರ್ಬಲವಾಗುತ್ತಿರುವ ಕೌಟುಂಬಿಕ ನಿಯಮಗಳು. ಕುಟುಂಬದಲ್ಲಿ ಹೀಗೆ ಇರಬೇಕು, ನೀನು ಇಷ್ಟು ಸಮಯವನ್ನು ಮಾಡಬೇಕು, ನೀನು ಇದೇ ಕೆಲಸ ಮಾಡಬೇಕು, ಆ ಥರ ಎಲ್ಲ ನಿಯಮಗಳು ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ, ಕಡಿಮೆ ಆಗ್ತಾ ಇದೆ, ಕ್ಷೀಣಿಸ್ತಾ ಇದೆ. ಯಾಕೆ ಅಂತ ಅಂದರೆ ಸಮಾನತೆ, ಸ್ವತಂತ್ರ ಮತ್ತು ಪ್ರಜಾಪ್ರಭುತ್ವ, ವ್ಯಕ್ತಿತ್ವವಾದ, ವೈಚಾರಿಕತೆ ಮುಂತಾದ ಮೌಲ್ಯಗಳು ಏನಾಗ್ತಾ ಇದೆ, ಸಾಂಪ್ರದಾಯಿಕ ಅವಿಭಕ್ತ ಕುಟುಂಬಗಳ ನಿಯಮಗಳಲ್ಲಿ ಪರಿವರ್ತನೆಯನ್ನ ಉಂಟು ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರ್ತದೆ. ಎಂಟನೇದಾಗಿ ಅವಿಲ ಅವಲಂಬಿತ ಅಣುಕುಟುಂಬಗಳಿಗೆ ದೊರೆಯುತ್ತಿರುವ ಜನಪ್ರಿಯತೆ. ನೀವು ಸಾಮಾನ್ಯವಾಗಿ ನೋಡಬೇಕು, ಅವಿಭಕ್ತ ಕುಟುಂಬದಲ್ಲಿ ಇರ್ತಕ್ಕಂತಹ ಸದಸ್ಯರು ವಿದ್ಯಾಭ್ಯಾಸಕ್ಕಾಗಿ ಹೊರಗಡೆ ಹೋಗ್ತಕ್ಕಂಥದ್ದು, ಉದ್ಯೋಗಕ್ಕಾಗಿ ಹೊರಗಡೆ ಹೋಗ್ತಾ ಇರ್ತಕ್ಕಂಥದ್ದು, ದೂರ ದೂರದ ಪಟ್ಟಣ, ನಗರ ಪಟ್ಟಣಗಳಲ್ಲಿ ವಾಸಿಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರ್ತದೆ. ಇವರು ಕುಟುಂಬದಿಂದ ಏನು ಅವಿಭ ಅವಿಭಕ್ತ ಕುಟುಂಬದಿಂದ ಏನು ಬೇರೆ ಆಗಿರುವುದಿಲ್ಲ, ಆದರೆ ಉದ್ಯೋಗ ಶಿಕ್ಷಣಕ್ಕಾಗಿ ಮಾತ್ರ ಹೋಗಿರ್ತಾರೆ. ಆದರೆ ಸಂಕಷ್ಟ, ಸುಖ, ಸಂತೋಷ, ಊರಲ್ಲಿ ಹಬ್ಬ ಹರಿದಿನ, ಉತ್ಸವ ಅಥವಾ ಯಾವುದೇ ಕಾಯಿಲೆ ಕಸಾಲೆ ಇದ್ದರೆ ಓಡ್ ಬರ್ತಕ್ಕಂಥದ್ದು, ನೆರವನ್ನು ನೀಡ್ತಕ್ಕಂಥದ್ದು, ಬೆಂಬಲವನ್ನು ನೀಡ್ತಕ್ಕಂಥದ್ದು, ಮತ್ತು ಇಲ್ಲಿಂದ ಅವಿಭಕ್ತ ಕುಟುಂಬದಿಂದ ಕಾಳು ಕಡ್ಡಿ ಕಾಯಿ ಪ್ರತಿಯೊಂದು ಸಹಕಾರವನ್ನು ಬೆಂಬಲವನ್ನು ಪಡಿತಾ ಇರ್ತಕ್ಕಂಥದ್ದನ್ನು ನಾವು ಇತ್ತೀಚಿನ ದಿನಗಳಲ್ಲಿ ಕಾಣ್ಬೋದಾಗಿರ್ತದೆ. ಇದು ಅವಿಭಕ್ತ ಕುಟುಂಬದ ರಚನಾತ್ಮಕ ಪರಿವರ್ತನೆಗಳು. ಎರಡನೇದಾಗಿ ಅವಿಭಕ್ತ ಕುಟುಂಬದ ಕಾರ್ಯಾತ್ಮಕ ಪರಿವರ್ತನೆಗಳನ್ನು ನಾವು ಫಂಕ್ಷನಲ್ ಚೇಂಜಸ್ ಅನ್ನ ನಾವು ನೋಡ್ತಕ್ಕಂಥದ್ದು. ಅವಿಭಕ್ತ ಕುಟುಂಬದಲ್ಲಿ ಮೊದಲನೇದಾಗಿ ಸಾಮಾನ್ಯ ವಾಸಸ್ಥಳದ ಪರಿವರ್ತನೆಗಳನ್ನು ನಾವು ನೋಡ್ತಕ್ಕಂಥದ್ದು. ಅವಿಭಕ್ತ ಕುಟುಂಬದ ತಮ್ಮ ಸದಸ್ಯರಿಗೆ ಸಾಮಾನ್ಯ ವಾಸಸ್ಥಳ ಮೂಲಭೂತ ಅಗತ್ಯತೆಗಳನ್ನು ಈಡೇರಿಸ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಕುಟುಂಬದ ಹೊರಗೆ ತಮ್ಮ ಮೂಲಭೂತ ಅಗತ್ಯತೆಗಳನ್ನು ಈಡೇರಿಸಲು ಸಾಧ್ಯವಾಗ್ತಾ ಇದೆ. ಕುಟುಂಬದ ಕುಟುಂಬದ ಮೂಲಭೂತ ಅಗತ್ಯತೆಗಳನ್ನು ಹೊರಗಡೆ ಹೆಚ್ಚು ಅವಲಂಬಿಸ್ತಾ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಮತ್ತು ಒಂದೇ ಮನೆಯಲ್ಲಿ ನೀವು ಸಾಮಾನ್ಯವಾಗಿ ನೋಡ್ಬೋದು, ಒಂದು ದೊಡ್ಡ ಕುಟುಂಬ, ದೊಡ್ಡ ಆಲೆ ಮನೆ ಥರ ಇರ್ತಕ್ಕಂಥ ಅವಿಭಕ್ತ ಕುಟುಂಬದ ಮನೆಗಳಲ್ಲಿ ಪಾರ್ಟಿಷನ್ ಆಗಿರ್ತದೆ, ವಿಭಾಗೀಯ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಆ ಕಡೆ ಗೋಡೆಗಳನ್ನು ಹಾಕೊಂಡಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರುತ್ತೆ. ಹಳ್ಳಿಗಳಲ್ಲಿ ನೀವು ನೋಡ್ಬೋದು. ಎರಡನೇದಾಗಿ ಧಾರ್ಮಿಕ ಕಾರ್ಯಗಳಲ್ಲಿ ಪರಿವರ್ತನೆಗಳನ್ನು ನಾವು ನೋಡ್ತಕ್ಕಂಥದ್ದು. ಕುಟುಂಬದ ಸದಸ್ಯರೆಲ್ಲ ಧಾರ್ಮಿಕ ಸಂದರ್ಭಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ, ವಿವಾಹ ಸಮಾರಂಭಗಳಲ್ಲಿ, ಕ್ರಿಯಾವಿಧಿಗಳಲ್ಲಿ, ಪಿತೃಪೂಜೆ, ಪಿತೃಪಕ್ಷ ಹಬ್ಬ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ವಿಶೇಷವಾಗಿ ಒಟ್ಟಿಗೆ ಸೇರ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಅದು ಬಿಟ್ಟರೆ ಇನ್ಯಾವುದಕ್ಕೂ ಸೇರೋದಿಲ್ಲ, ಧಾರ್ಮಿಕ ಕಾರ್ಯಗಳಲ್ಲಿ ಮಾತ್ರ ಇದು ಸೇರ್ತಾ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ಬೋದಾಗಿರುತ್ತೆ. ಮೂರನೇದಾಗಿ ನವಜಾತ ಶಿಶುವಿನ ಸಂರಕ್ಷಣೆ ಮತ್ತು ಸಾಮಾಜೀಕರಣದ ಪಾತ್ರಗಳಲ್ಲಿ ಪರಿವರ್ತನೆಗಳು. ಇಂದಿನ ದಿನಗಳಲ್ಲಿ ನವಜಾತ ಶಿಶುವಿನ ಸಂರಕ್ಷಣೆ, ಸಾಮಾಜೀಕರಣಕ್ಕೆ ಹಲವಾರು ಸಂಸ್ಥೆಗಳು ಕಾರ್ಯನಿರ್ವಹಿಸ್ತಾ ಇದೆ. ಮೊದಲು ಅವಿಭಕ್ತ ಕುಟುಂಬಗಳಲ್ಲೇ ಮಕ್ಕಳು ಬೆಳೀತಾ ಇದ್ವು, ಅವು ಸಾಮಾಜೀಕರಣ ಆಗ್ತಾ ಇದ್ವು, ಅಲ್ಲೇ ಕಲಿತಾ ಇದ್ವು. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ, ಬೇಬಿ ಸಿಟ್ಟಿಂಗನ್ನು ನಾವು ನೋಡ್ತಕ್ಕಂಥದ್ದು, ಶಿಶು ವಿಹಾರಗಳು, ಶಾಲಾ ಕಾಲೇಜುಗಳು, ವಿಮಾ ಕಂಪನಿಗಳು, ಪ್ರಸೂತಿ ಕೇಂದ್ರಗಳು, ಅಂಗನವಾಡಿಗಳು, ಅಬಲಾಶ್ರಮಗಳು ಮುಂತಾದ ಸಮಸ್ಯೆ ಸಂಸ್ಥೆಗಳು ಏನು ಮಾಡ್ತಾ ಇದೆ, ಅವಿಭಕ್ತ ಕುಟುಂಬಗಳ ಸಂರಕ್ಷಣೆ ಮತ್ತು ಸಾಮಾಜಿಕ ಕಾರ್ಯ ಕಾರ್ಯಗಳಲ್ಲಿ ಕಾರ್ಯಗಳನ್ನು ನಿರ್ವಹಿಸ್ತಾ ಇರ್ತಕ್ಕಂಥದ್ದನ್ನ ನೋಡ್ಬೋದು. ನಾಲ್ಕನೇದಾಗಿ ಆರ್ಥಿಕ ಕಾರ್ಯಗಳಲ್ಲಿ ಪರಿವರ್ತನೆಗಳನ್ನು ನಾವು ನೋಡ್ತಕ್ಕಂಥದ್ದು. ಏನು ಇತ್ತೀಚಿನ ದಿನಗಳಲ್ಲಿ ಕೃಷಿಯನ್ನೇ ಅವಲಂಬಿಸ್ತಾ ಇದ್ರು, ಎಲ್ಲ ಒಟ್ಟು ಸಂಪಾದನೆ ಮಾಡ್ತಾ ಇದ್ರು. ಆದರೆ ಈ ಕಾರ್ಖಾನೆಗಳ ಒಂದು ಪ್ರಭಾವದಿಂದ ಹೊಸ ಪೀಳಿಗೆಗಳು ಉತ್ತಮವಾದ ಉದ್ಯೋಗಗಳನ್ನ, ಸ್ವತಂತ್ರವಾದಂತಹ ಭವಿಷ್ಯವನ್ನ ರೂಪಿಸಿಕೊಳ್ಳಲು ಸಾಧ್ಯವಾಗ್ತಾ ಇದೆ. ಇದು ಅವಿಭಕ್ತ ಕುಟುಂಬದ ಆರ್ಥಿಕ ಕಾರ್ಯ ಗಣನೀಯವಾಗಿ ಕ್ಷೀಣಿಸ್ತಾ ಇದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಐದನೇದಾಗಿ ಮನರಂಜನೆಯ ಕಾರ್ಯದಲ್ಲಿ ಪರಿವರ್ತನೆಗಳು. ಮನರಂಜನೆಯ ಕಾರ್ಯದಲ್ಲಿ ಪರಿವರ್ತನೆಗಳನ್ನ ನಾವು ನೋಡ್ತಕ್ಕಂಥದ್ದು. ಅವಿಭಕ್ತ ಕುಟುಂಬದಲ್ಲಿ ಮೊದಲು ಮಕ್ಕಳ ಆಟ, ಓಟ, ಪಾಠವನ್ನ ನಾವು ನೋಡ್ತಕ್ಕಂಥದ್ದು. ಆದರೆ ಇತ್ತೀಚಿನ ಬಾಹ್ಯ ವ್ಯವಸ್ಥೆಗಳಲ್ಲಾದಂತಹ ಈ ಟಿ ವಿ, ರೇಡಿಯೋ, ಈ ಚಲನಚಿತ್ರಗಳು, ಕ್ರೀಡೆಗಳು, ದಿನಪತ್ರಿಕೆಗಳು, ವಾರಪತ್ರಿಕೆಗಳನ್ನ ಮುಂತಾದವುಗಳನ್ನ ಅವಲಂಬಿಸ್ತಾ ಇರ್ತಕ್ಕಂಥದ್ದನ್ನ ನಾವು ಕಾಣ್ಬೋದಾಗಿರುತ್ತದೆ. ಇದು ಅವಿಭಕ್ತ ಕುಟುಂಬದ ಕಾರ್ಯಾತ್ಮಕ ಪರಿವರ್ತನೆಗಳನ್ನ ನಾವು ನೋಡ್ತಕ್ಕಂಥದ್ದು. ಈ ಅವಿಭಕ್ತ ಕುಟುಂಬದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಪರಿವರ್ತನೆಗೆ ಏನು ಕಾರಣ ಅನ್ನೋದನ್ನ ನಾವು ಈ ಕೆಳಕಂಡಂತೆ ನಾವು ನೋಡ್ಬೋದು. ಅವಿಭಕ್ತ ಕುಟುಂಬಗಳ ಪರಿವರ್ತನೆಗಳಿಗೆ ಕಾರಣಗಳು. ಮೊದಲನೇದಾಗಿ ಔದ್ಯೋಗೀಕರಣ.
ಔದ್ಯೋಗೀಕರಣ ಅಂತ ಅಂದ್ರೆ ಕೈಗಾರೀಕರಣ. ಹೊಸ ಮಾದರಿಯ ಕಾರ್ಖಾನೆಗಳ ಬೆಳವಣಿಗೆಯಿಂದಾಗಿ ಕೃಷಿ ಮತ್ತು ಸಾಂಪ್ರದಾಯಿಕ ಗೃಹ ಕೈಗಾರಿಕೆಗಳು ನಾಶವಾಗ್ತಾ ಇದ್ದಾವೆ. ನಿರುದ್ಯೋಗಿಗಳಾದ ಕುಶಲಕರ್ಮಿಗಳು, ಕೃಷಿ ಕಾರ್ಮಿಕರು ಗ್ರಾಮಗಳಿಂದ ಕೈಗಾರಿಕಾ ಕೇಂದ್ರಗಳಿಗೆ ವಲಸೆ ಹೋಗೋದ್ರಿಂದ ಏನಾಗ್ತಾ ಇದೆ, ಅವಿಭಕ್ತ ಕುಟುಂಬದ ಬದಲಾವಣೆಗೆ ಕಾರಣ ಆಗ್ತಾ ಇದೆ. ಎರಡನೇದಾಗಿ ನಗರೀಕರಣ. ನಗರಗಳಲ್ಲೇ ಸಾಮಾನ್ಯವಾಗಿ ಕಾರ್ಖಾನೆಗಳು ಸ್ಥಾಪನೆ ಆಗೋದ್ರಿಂದ ಅಲ್ಲಿ ತೃತೀಯ ವಲಯ ಹೆಚ್ಚಾಗ್ತದೆ. ತೃತೀಯ ವಲಯಗಳಾದಂತಹ ಸಾರಿಗೆ ಸಂಪರ್ಕ, ಆಸ್ಪತ್ರೆ, ಬ್ಯಾಂಕು, ಶಿಕ್ಷಣ, ಮನರಂಜನಾ ಕೇಂದ್ರಗಳು, ಸೇವಾ ಕೇಂದ್ರಗಳು, ಕೋರ್ಟು, ಪೊಲೀಸು ಮುಂತಾದ ವ್ಯವಸ್ಥೆಗಳು ನಗರಗಳಲ್ಲಿ ಜಾಸ್ತಿ ಆಗ್ತದೆ. ನಗರಗಳಲ್ಲಿ ಉದ್ಯೋಗಾವಕಾಶಗಳು ಜಾಸ್ತಿ ಆಗ್ತದೆ. ಹಾಗಾಗಿ ಏನ್ ಮಾಡ್ತಾರೆ, ಗ್ರಾಮೀಣ ಜನರು ನಗರಗಳಿಗೆ ಹೆಚ್ಚು ಆಕರ್ಷಿತರಾಗ್ತಾರೆ. ಹೆಚ್ಚು ಆಕರ್ಷಿತರಾಗೋದ್ರಿಂದ ಏನಾಗ್ತಾ ಇದೆ, ಅವಿಭಕ್ತ ಕುಟುಂಬಗಳಿಂದ ವಿಭಕ್ತ ಕುಟುಂಬಗಳಿಗಾಗಿ ಮಾರ್ಪಾಡಾಗ್ತಾ ಇದೆ, ವಲಸೆ ಹೋಗೋದ್ರಿಂದ ಮಾರ್ಪಾಡಾಗ್ತಾ ಇದೆ. ಇದು ನಗರಗಳ ಒಂದು ಶೀಘ್ರ ಬೆಳವಣಿಗೆ ನಗರೀಕರಣ ಅಂತ ನಾವು ಹೇಳ್ತಕ್ಕಂಥದ್ದು. ಮೂರನೇದಾಗಿ ಜನಸಂಖ್ಯೆಯ ಬೆಳವಣಿಗೆ. ಜನಸಂಖ್ಯೆ ಹೆಚ್ಚಾದಂತೆ ಭೂಮಿಯ ಮೇಲಿನ ಒತ್ತಡವೂ ಹೆಚ್ಚಾಗ್ತದೆ. ಗ್ರಾಮೀಣ ಯುವಕರು ಭೂಮಿಯನ್ನ ಭೂಮಿಯನ್ನ ಅವಲಂಬಿಸಿದ್ರು, ಈಗ ಹೆಚ್ಚು ಅವಲಂಬಿಸಿರೋದ್ರಿಂದ ನಿರುದ್ಯೋಗ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಹಾಗಾಗಿ ಗ್ರಾಮೀಣ ಯುವಕರು ಏನ್ ಮಾಡ್ತಾ ಇದ್ದಾರೆ, ನಗರ ಪ್ರದೇಶಗಳಿಗೆ ವಲಸೆ ಹೋಗ್ತಾ ಇರ್ತಕ್ಕಂಥದ್ದು. ಅಲ್ಲಿ ಏನು ನಗರ ಪ್ರದೇಶಗಳಲ್ಲಿ ಅವಿಭಕ್ತ ಕುಟುಂಬಗಳನ್ನ ಕಾಣೋದಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ತುಂಬಿದ ಕುಟುಂಬಗಳನ್ನ ಜೀವನ ಮಾಡೋದಕ್ಕೆ ಕಷ್ಟ ಕಷ್ಟ ಸಾಧ್ಯ ನಗರಗಳಲ್ಲಿ. ಹಾಗಾಗಿ ವಿಭಕ್ತ ಕುಟುಂಬಗಳಾಗಿ ಒಂದು ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ನಾಲ್ಕನೇದಾಗಿ ಶಿಕ್ಷಣ. ಶಿಕ್ಷಣವನ್ನ ಅವಿಭಕ್ತ ಕುಟುಂಬದಿಂದ ಶಿಕ್ಷಣಕ್ಕಾಗಿ ನಗರಗಳಿಗೆ ಹೋಗ್ತಾ ಇರ್ತಕ್ಕಂಥದ್ದು, ಮತ್ತೆ ಶಿಕ್ಷಣ ಪಡೆದಂಥವ್ರು ಹೆಚ್ಚಾಗಿ ನಗರಗಳಲ್ಲೇ ವಾಸ ಮಾಡ್ತಾ ಇರ್ತಕ್ಕಂಥದ್ದು. ಕಾರಣ ಏನು ಅಂತ ಅಂದ್ರೆ ಅವರ ಏನು ಸಾಂಪ್ರದಾಯಿಕ ದೃಷ್ಟಿಕೋನ, ಅವಿಭಕ್ತ ಕುಟುಂಬಗಳಿಂದ ಪಡೆದಂತಹ ಸಾಂಪ್ರದಾಯಿಕ ದೃಷ್ಟಿಕೋನ, ನಂಬಿಕೆ, ಸಾಮಾಜಿಕ ಮೌಲ್ಯ, ತತ್ವಾದರ್ಶಗಳು ಬದಲಾವಣೆ ಆಗ್ಬಿಡ್ತದೆ. ಇಲ್ಲಿ ವಿಭಕ್ತ ಕುಟುಂಬಗಳಿಗೆ ಹೆಚ್ಚು ಆದ್ಯತೆಯನ್ನ ನೀಡ್ತಾ ಇರ್ತಕ್ಕಂಥದ್ದು ನಾವು ನೋಡ್ಬೋದಾಗಿರುತ್ತೆ. ಕೊನೆ ಐದನೇದಾಗಿ ಬದಲಾಗುತ್ತಿರುವ ಸ್ತ್ರೀಯರ ಅಂತಸ್ತು. ಈ ಸಮಾಜ ಸುಧಾರಕರಾದಂತಹ ರಾಜಾರಾಮ್ ಮೋಹನ್ ರಾಯ್ ಆಗ್ಬೋದು, ವಿಶ್ವ ಈಶ್ವರಚಂದ್ರ ವಿದ್ಯಾಸಾಗರ್, ಕೇಶವಚಂದ್ರ ಸೇನ್, ಜ್ಯೋತಿರಾವ್ ಫುಲೆ, ಮಹರ್ಷಿ ಕರ್ವೆ, ಪಂಡಿತ್ ರಮಾಬಾಯಿ ಮುಂತಾದ ಮಹನೀಯರ ಪರಿಶ್ರಮ ಹೋರಾಟದಿಂದ ಇವತ್ತು ಸ್ತ್ರೀಯರು ತಮ್ಮದೇ ಆದಂತಹ ಮಹತ್ವದ ಸ್ಥಾನಮಾನವನ್ನು ಪಡೆದುಕೊಂಡಿದ್ದಾರೆ. ಇದರಿಂದ ಮಹಿಳೆಯರು ಹೆಚ್ಚು ಅವಿಭಕ್ತ ಕುಟುಂಬದ ಕಡೆಗೆ ಒಲವು ತೋರಿಸೋದಿಲ್ಲ, ವಿಭಕ್ತ ಕುಟುಂಬದ ಕಡೆ ಹೆಚ್ಚು ಒಲವನ್ನ ತೋರಿಸ್ತಾ ಇರ್ತಕ್ಕಂಥ ತೋರಿಸೋದ್ರಿಂದ ಅವಿಭಕ್ತ ಕುಟುಂಬಗಳು ವ್ಯವಸ್ಥೆ ಶಿಥಿಲಗೊಳ್ತಾ ಇದೆ ಅಂತ ಹೇಳ್ಬೋದು. ಆರನೇದಾಗಿ ಸಾಮಾಜಿಕ ಶಾಸನಗಳ ಪ್ರಭಾವ.
ಬ್ರಿಟಿಷರ ಆಳ್ವಿಕೆ ಅವಧಿಯಲ್ಲಿ ಹಲವಾರು ಸಾಮಾಜಿಕ ಶಾಸನಗಳು ಅವಿಭಕ್ತ ಕುಟುಂಬದ ಬದಲಾವಣೆಗೆ ಕಾರಣ ಆದವು. ಉದಾಹರಣೆಗೆ ಸತಿ ನಿಷೇಧ ಆಗ್ಬೋದು. ಸತಿ ನಿಷೇಧ ಕಾಯ್ದೆ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು, ಹಿಂದೂ ವಿಧವೆಯರ ಪುನರ್ವಿವಾಹ ಕಾಯ್ದೆ ಸಾವಿರದ ಎಂಟುನೂರ ಐವತ್ತಾರು, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು, ಕಲಿಯುವಿಕೆಯಿಂದ ಸಂಪಾದನೆ ಕಾಯ್ದೆ ಸಾವಿರದ ಒಂಬೈನೂರ ಮೂವತ್ತು, ಹಿಂದೂ ಸ್ತ್ರೀಯರ ಆಸ್ತಿ ಹಕ್ಕು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು. ನಂತರ ಸ್ವತಂತ್ರ ನಂತರದಲ್ಲಿ ಭಾರತ ಸರ್ಕಾರ ಅನುಷ್ಠಾನಗೊಳಿಸಿದ ಸಾಮಾಜಿಕ ಶಾಸನಗಳು ಕೂಡ ಅವಿಭಕ್ತ ಕುಟುಂಬದ ಬದಲಾವಣೆಗೆ ಕಾರಣ ಆದವು ಅಂತ ಹೇಳ್ಬೋದಾಗುತ್ತೆ. ಉದಾಹರಣೆಗೆ ಹಿಂದೂ ವಿವಾಹ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೈದು, ಹಿಂದೂ ಉತ್ತರಾಧಿಕಾರಿ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತಾರು ಮುಂತಾದ ಇತ್ಯಾದಿ ಶಾಸನಗಳನ್ನು ಅವಿಭಕ್ತ ಕುಟುಂಬದ ಬದಲಾವಣೆಗೆ, ಪರಿವರ್ತನೆಗೆ ಕಾರಣವಾದಂಥ ಅಂಶಗಳನ್ನು ನಾವು ನೋಡ್ಬೋದಾಗಿರ್ತದೆ. ವಿದ್ಯಾರ್ಥಿಗಳೇ, ಅವಿಭಕ್ತ ಕುಟುಂಬದ ಬಗ್ಗೆ ಅಧ್ಯಯನ ಮಾಡಿದಂತಹ ಮಹನೀಯರಲ್ಲಿ ಸಮಾಜಶಾಸ್ತ್ರದ ಭಾರತೀಯ ಸಮಾಜಶಾಸ್ತ್ರಜ್ಞರಾದಂತಹ I P ದೇಸಾಯಿರವರು ಗುಜರಾತ್ನ ಮಹಾವ್ ಎಂಬ ಪಟ್ಟಣದಲ್ಲಿ ಕೌಟುಂಬಿಕ ವ್ಯವಸ್ಥೆಯ ಬಗ್ಗೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಅಧ್ಯಯನ ಮಾಡಿದ್ದಾರೆ. ಇಲ್ಲಿ ಇವರು ಸದಸ್ಯರ ನಡುವೆ ಇರುವಂತಹ ಜಂಟಿತನದ, ಅಂದರೆ ಜಾಯಿಂಟ್ಲಿ ಜಂಟಿತನದ ಅಂಶಗಳನ್ನು, ಅಂದರೆ ಐಕ್ಯತೆಯ ಅಂಶಗಳು, ಧರ್ಮ, ವೃತ್ತಿ ಸಂಬಂಧಗಳು, ಆಸ್ತಿ, ಶಿಕ್ಷಣ, ನಗರೀಕರಣ, ರಕ್ತ ಸಂಬಂಧಗಳು, ಕರ್ತವ್ಯಗಳು, ಮನತನ ಸಂಯೋಜನೆ ಮುಂತಾದವುಗಳನ್ನು ಕುರಿತು ಅಧ್ಯಯನಿಸಿ ಇವರು ಐದು ಪ್ರಕಾರದ ಅವಿಭಕ್ತ ಕುಟುಂಬಗಳಾಗಿ ವರ್ಗೀಕರಿಸಿದ್ದಾರೆ. ಐದು ಪ್ರಕಾರದ ಅವಿಭಕ್ತ ಕುಟುಂಬಗಳಾಗಿ ವರ್ಗೀಕರಿಸಿದ್ದಾರೆ. ಅದರಲ್ಲಿ ಶೂನ್ಯ ಅವಿಭಕ್ತ ಕುಟುಂಬ, ಮೊದಲನೇದಾಗಿ ಶೂನ್ಯ ಅವಿಭಕ್ತ ಕುಟುಂಬ. ಸಾಮಾನ್ಯವಾಗಿ ಶೂನ್ಯ ಅವಿಭಕ್ತ ಕುಟುಂಬ ಅಂತ ಅಂದ್ರೆ ಇಲ್ಲಿ ಕುಟುಂಬಗಳು ಇರೋದೇ ಇಲ್ಲ, ಅವಿಭಕ್ತ ಕುಟುಂಬಗಳು ಇರೋದೇ ಇಲ್ಲ ಅನ್ನೋದನ್ನ ನಾವು ನೋಡ್ಬೋದಾಗಿರುತ್ತೆ. ಎರಡನೇದಾಗಿ ಕಡಿಮೆ ಪ್ರಮಾಣದ ಅವಿಭಕ್ತ ಕುಟುಂಬ. ಕಡಿಮೆ ಅಂತ ಅಂದ್ರೆ ಒಂದು ಎರಡು, ಏನು ಅಲ್ಲಿ ಕುಟುಂಬಗಳಲ್ಲಿ ಪರಸ್ಪರ ಹಕ್ಕು ಬಾಧ್ಯತೆಗಳು ಪೂರೈಸುವ ಅವಿಭಕ್ತ ಕುಟುಂಬಗಳ ಸಂಬಂಧಗಳನ್ನ ನಾವು ಕಾಣ್ಬೋದೇ ಹೊರತು ಅದರ ಪೂರ್ಣ ಪ್ರಮಾಣವಾಗಿ ಅವಿಭಕ್ತ ಕುಟುಂಬಗಳು ಕಾಣೋದು ಸಾಧ್ಯ ಇಲ್ಲ. ಎರಡನೇದಾಗಿ. ಮೂರನೇದಾಗಿ ಉನ್ನತ ಮಟ್ಟದ ಜಂಟಿತನದ ಅವಿಭಕ್ತ ಕುಟುಂಬಗಳು. ಆಸ್ತಿಯ ಮೇಲೆ ಸಾಮೂಹಿಕವಾದ ಹಕ್ಕು ಬಾಧ್ಯತೆಗಳನ್ನು ಹೊಂದಿರತಕ್ಕಂಥದ್ದು. ಆಸ್ತಿ ಮಾತ್ರ ಪಾಲಾಗಿರೋದಿಲ್ಲ, ಆದ್ರೆ ಮನೆ ಮಾತ್ರ ಬೇರೆ ಆಗಿರ್ತದೆ. ಏ ಅವರು ನಮ್ಮ ಏ ನಮ್ಮಂತಂದವರು, ನಮ್ಮ ದೊಡ್ಡಪ್ಪನವರು, ನಮ್ಮ ಚಿಕ್ಕಪ್ಪನವರು, ಈ ತರ ಎಲ್ಲ ಹೇಳ್ಬೋದು. ಜಂಟಿತನದ ಒಂದು ಅವಿಭಕ್ತ ಕುಟುಂಬ ಇದು ಉನ್ನತ ಮಟ್ಟದ್ದು. ಆಸ್ತಿಯಲ್ಲಿ ವಿಚಾರ ಬಂದಾಗ ಇದೆಲ್ಲ ನಮ್ಮ ಕುಟುಂಬದ್ದು ಅನ್ನೋದನ್ನ ನಾವು ಹೇಳ್ಬೋದಾಗಿರ್ತದೆ. ನಾಲ್ಕನೇದಾಗಿ ಅತಿ ಉನ್ನತ ಜಂಟಿತನದ ಅವಿಭಕ್ತ ಕುಟುಂಬ ಸಾಧಾರಣ ಅವಿಭಕ್ತ ಕುಟುಂಬಗಳು, ಅದನ್ನ ನಾವು ನೋಡ್ತಕ್ಕಂಥದ್ದು. ಸಾಧಾರಣ ಅವಿಭಕ್ತ ಕುಟುಂಬ ಅಂತ ಅಂದ್ರೆ ಸಾಮಾನ್ಯವಾಗಿ ನಾವು ಸಮಾಜಶಾಸ್ತ್ರದಲ್ಲಿ ಸಾಧಾರಣ ಅವಿಭಕ್ತ ಕುಟುಂಬಗಳು ಅಂತಂದ್ರೆ ಕಾಣ್ತಾ ಇರ್ತಕ್ಕಂತಹ ಮೂರ್ನಾಲ್ಕು ತಲೆಮಾರುಗಳಿಂದ ವಾಸ ಮಾಡುವಂತಹ ಕುಟುಂಬಗಳನ್ನ ಅವಿಭಕ್ತ ಕುಟುಂಬಗಳು ಅಂತ ನಾವು ಕರಿತಕ್ಕಂಥದ್ದು. ಆ ಒಂದು ಸಾಧಾರಣ ಅವಿಭಕ್ತ ಕುಟುಂಬಗಳನ್ನ ನಾವು ನೋಡ್ತಕ್ಕಂಥದ್ದು. ಈಗ ಉದಾಹರಣೆಗೆ ಅಜ್ಜ, ಮಗ, ಮೊಮ್ಮಗ, ಈ ಥರ ನಾವು ನೋಡ್ಬೋದಾಗಿರುತ್ತೆ. ಐದನೇದಾಗಿ ಅತ್ಯುನ್ನತವಾದ ಜಂಟಿತನದ ಅವಿಭಕ್ತತೆ ಹೊಂದಿರುವ ಕುಟುಂಬಗಳು ಸಾಂಪ್ರದಾಯಿಕ ಅವಿಭಕ್ತ ಕುಟುಂಬಗಳಾಗಿರ್ತವೆ. ಇವರು ಹಿಂದಿನ ಕುಟುಂಬಗಳನ್ನು ಸಂರಚನಾತ್ಮಕವಾಗಿ ಅಣು ಕುಟುಂಬವಾದರೂ ಕಾರ್ಯಾತ್ಮಕವಾಗಿ ಅವಿಭಕ್ತ ಸ್ವರೂಪ ಹೊಂದಿರುತ್ತಾರೆಂದೇ ಎಂದಿ ಎಂದಿರುತ್ತಾರೆ. ಅಂದರೆ ಏನಾಗಿದೆ, ಇವರು ಕೆಲ ಒಂದು ಏನೇ ಒಂದು ಸಾಂಪ್ರದಾಯ ಅತ್ಯುನ್ನತ ಜಂಟಿತನದ ಅವಿಭಕ್ತ ಕುಟುಂಬ ಅಂತ ಅಂದ್ರೆ ಏನಾದರೂ ಒಂದು ಸಾಂಪ್ರದಾಯಿಕ ಕಾರ್ಯಗಳು ಅಥವಾ ಹಬ್ಬ ಹರಿದಿನ ಉತ್ಸವ ಎಲ್ಲ ಸೇರಿದಾಗ ಈ ಅವಿಭಕ್ತ ಕುಟುಂಬಗಳು ಬೇರೆ ಬೇರೆ ಆಗಿರ್ತಕ್ಕಂಥ ಕುಟುಂಬಗಳೆಲ್ಲ ಸೇರಿ ಒಟ್ಟಾಗಿ ಮಾಡ್ತಕ್ಕಂಥದ್ದು, ಕಾರ್ಯಾತ್ಮಕವಾಗಿ ಅವಿಭಕ್ತತ ಅವಿಭಕ್ತ ಕುಟುಂಬದ ಸ್ವರೂಪವನ್ನು ತೋರಿಸ್ತಕ್ಕಂಥದ್ದನ್ನ ನಾವು ನೋಡಬೇಕಾಗ್ತದೆ. ಇದು ಮಕ್ಕಳ ಇಲ್ಲಿ ಅವಿಭಕ್ತ ಕುಟುಂಬದ ರಚನಾತ್ಮಕ ಪರಿವರ್ತನೆಗಳು ಮತ್ತು ಕಾರ್ಯಾತ್ಮಕ ಪರಿವರ್ತನೆಗಳ ನ ವಾರ್ಷಿಕ ಪರೀಕ್ಷೆಯಲ್ಲಿ ಹತ್ತು ಅಂಕಗಳಿಗೆ ಕೇಳ್ತಕ್ಕಂಥದ್ದು ಅಥವಾ ಐದು ಐದು ಅಂಕಗಳಿಗೆ ಕೇಳ್ತಕ್ಕಂಥದ್ದು. ಈ I P ದೇಸಾಯಿರವರ ಈ ಒಂದು ಹತ್ತು ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಮೂರು ಬಾರಿ ಕೇಳಿರ್ತಕ್ಕಂಥದ್ದನ್ನ ಐದು ಅಂಕಗಳಿಗೆ ಕೇಳಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮದಲ್ಲಿ ಗಮನದಲ್ಲಿಡಬೇಕಾಗ್ತದೆ. ಈಗ ನೆನಪಿನಲ್ಲಿ ಇಡಬೇಕಾದಂತಹ ಅಂಶಗಳು ಅವಿಭಕ್ತ ಕುಟುಂಬದ ಪರಿವರ್ತನೆಗಳಲ್ಲಿ ಎರಡು ವಿಧ, ಎರಡು ಭಾಗಗಳಾಗಿ ನಾವು ನೋಡ್ತಕ್ಕಂಥದ್ದು. ಅವಿಭಕ್ತ ಕುಟುಂಬದ ರಚನಾತ್ಮಕ ಪರಿವರ್ತನೆಗಳು, ಅವಿಭಕ್ತ ಕುಟುಂಬದ ಕಾರ್ಯಾತ್ಮಕ ಪರಿವರ್ತನೆಗಳು. ಅವಿಭಕ್ತ ಕುಟುಂಬಗಳ ಪರಿವರ್ತನೆಗೆ ಕಾರಣಗಳು ಔದ್ಯೋಗೀಕರಣ, ನಗರೀಕರಣ, ಜನಸಂಖ್ಯೆ ಬೆಳವಣಿಗೆ, ಶಿಕ್ಷಣ, ಬದಲಾಗುತ್ತಿರುವ ಸ್ತ್ರೀಯರ ಅಂತಸ್ತು, ಸಾಮಾಜಿಕ ಶಾಸನಗಳ ಪ್ರಭಾವ. ಹಾಗೆ ಭಾರತೀಯ ಸಮಾಜಶಾಸ್ತ್ರಜ್ಞರಾದಂಥ I P ದೇಸಾಯಿರವರ Some Aspects of Family in Mhow ಎಂಬ ಗ್ರಂಥವನ್ನ ಬರೆದಿರ್ತಕ್ಕಂಥದ್ದು. I P ದೇಸಾಯಿರವರು ಅವಿಭಕ್ತ ಕುಟುಂಬಗಳು ಕಾರ್ಯಾತ್ಮಕ ಅವಿಭಕ್ತತೆ ಅಂದರೆ ಜಂಟಿತನ ಹೇಗೆ ಕೂಡಿದೆ ಎಂದು ಇಲ್ಲಿ ಹೇಳಿದ್ದಾರೆ. ವಿದ್ಯಾರ್ಥಿಗಳೇ, ಈ ಆನ್ಲೈನ್ ಕ್ಲಾಸನ್ನು ನೀವು ಎಂ ಎಸ್ ಎಫ್ ಮಂಡ್ಯ ಅಂತ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಅಥವಾ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ನೀವು ನೋಡ್ಬೋದಾಗಿರ್ತದೆ. ಈ ಒಂದು ಅವಕಾಶವನ್ನು ಕೊಟ್ಟಂತಹ ಅಧ್ಯ ಎಂ ಎಸ್ ಎಫ್ನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ಧನ್ಯವಾದಗಳು. ಪ್ರಯತ್ನ ಪರಿಶುದ್ಧವಾಗಿದ್ದರೆ ಪ್ರತಿಫಲವೂ ಕೂಡ ಪರಿಶುದ್ಧವಾಗಿರುತ್ತದೆ. ನಮಸ್ಕಾರ.